ಸಖರಾಯಪಟ್ಟಣ ಗಣಪತಿ ಸೇವಾ ಸಮಿತಿ ಅಗ್ರಹಾರ ಗ್ರಾಮದಲ್ಲಿ ಎಜಿಆರ್ ಬಾಯ್ಸ್ ವತಿಯಿಂದ ವಿಘ್ನ ವಿನಾಯಕನನ್ನ ಪ್ರತಿಷ್ಠಾಪನೆ ಮಾಡಿದ್ದು, ವಿಸರ್ಜನಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಗಣೇಶ ಕುಳಿತಿರುವ ವಿಸರ್ಜನಾ ವಾಹನವು ಹೂವಿನಿಂದ ಸಂಪೂರ್ಣ ಅಲಂಕಾರಗೊಂಡಿದ್ದು ನೋಡುಗರ ಕಣ್ಮನ ಸೆಳೆಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ತೆರಳುತ್ತಿದ್ದರೆ ರಸ್ತೆಯ ಬದಿಗಳಲ್ಲಿ ನಿಂತಿರುವ ಭಕ್ತರು ವಿಘ್ನೇಶ್ವರನಿಗೆ ಕೈ ಮುಗಿದು ಭಕ್ತಿ ತೋರಿದರು. ಗ್ರಾಮಸ್ಥರು ಹಾಗೂ ಯುವಕ ಯುವತಿಯರು ಬ್ಯಾಂಡ್ ವಾದ್ಯಕ್ಕೆ ಹೆಜ್ಜೆ ಹಾಕುವುದರ ಮೂಲಕ ಕುಣಿದು ಸಂಭ್ರಮಿಸಿದರು. ಐತಿಹಾಸಿಕ ಪ್ರಸಿದ್ಧವಾದ ಅಯ್ಯನಕೆರೆಯಲ್ಲಿ ವಿಘ್ನೇಶ್ವರನನ್ನ ವಿಸರ್ಜನೆ ಮಾಡಲಾಯಿತು.